ನಮಸ್ಕಾರ ರೀ ಎಲ್ಲರಿಗೂ. ಶ್ರಾವಣ ಚಾಲೋ ಆತು. ಶ್ರಾವಣದ ಫಸ್ಟ್ನೇ ಪೂಜೆ ಚಾಲೋ ಆಗೈತಿ ನಮ್ಮ ಮನ್ಯಾಗ. ಯಾರ್ಯಾರು ಆ ನಮಸ್ತೆ.
ಸರ್ವರಿಗೂ ನಾಗರ ಪಂಚಮಿಯ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಹೆಂಡತಿ ಪಾಪ ಯೂಟ್ಯೂಬ್ ಬ್ಲಾಗ್ ಹಾಕಿ ಹಿಡ್ಕೊಂಡ್ ಬರ್ತಿದ್ದಳ್ರಿ. ನನ್ನ ಹೆಂಡತಿ ನನ್ನ ಬಿಟ್ಟ ಈಗ ಧಾರವಾಡದಾಗ ಅದಾಳ. ಅದ್ರ ಸಂಬಂಧ ಇವರೆಲ್ಲ ಓವರ್ ಆಕ್ಟಿಂಗ್ ಅಂತ ಅಂತಾರೆ. ಅಲ್ಲೇ ಸ್ವಲ್ಪ ಮಾತಾಡ್ತಾರೆ. ಹೆಂಡತಿ ಬಗ್ಗೆ ಮಾತಾಡ ಮುಂದೆ ಹೋಗಿಲ್ಲ. ತಡಿ ಅಂತ ಹೆಂಡತಿ ಬಗ್ಗೆ ವರ್ಣನೆ ಮಾಡತ್ ಕೇಳಿಸ್ಕೊರಂದೈತೆ. ಹಂಗ ಮಾಡ್ಬೇಡ್ರಿ. ಎಲ್ಲರೂ ನಿಮ್ಮ ಹೆಂಡತಿನ ಇಷ್ಟಪಡ್ರಿ.
ನೋಡಕ್ ಆಗಲ್ದ ಅದಕ್ಕೆ.
ಹಾ, ಇರ್ಲಿ. ಆಮೇಲೆ ನಮ್ಮ ಮನ್ಯಾಗ ಒಂದ್ ಮೂರ್ನಾಲ್ಕು ಚೀಸ್ ತೋರ್ಸೋದೈತ್ರಿ ನೋಡ್ರಿ. ಇದು ರಿಮೋಟ್ ಇಡೋ ಜಾಗ ಆತ್ರಿ. ಇಲ್ಲಿ ರಿಮೋಟ್ ಇಡ್ಬೇಕಂತ್ರಿ. ಆಮೇಲೆ ಇಲ್ಲಿ ನೋಡ್ರಿ, ಇದು ಟವಲ್ ಇಡೋ ಜಾಗ ಐತ್ರಿ, ಟವಲ್ ಇಡ್ಬೇಕಂತ್ರಿ.
ಸಿಗಂಗಿಲ್ಲ, ಅದು ಏನು ಮಾಡೋದು ಅದನ್ನ ಸಿಕ್ಸ್.
ಹಿಂಗ್ ನಡ್ದವ್ರಿ ನಮ್ಮ ಮನೆಯ ಪರಿಸ್ಥಿತಿ. ಇವತ್ ನಾವ್ ಏನ್ ಮಾಡತ್ತೀವಿ ಅಂದ್ರ ಆ ದೇವ್ರ ಪೂಜೆ ಮಾಡತ್ತೀವಿ. ಅದಕ್ಕೆ ಅಮ್ಮನ ಇಲ್ಲಿ ಹಾಕಿವಿ. ಅಮ್ಮನ ಇಲ್ಲಿ ಹಾಕಿ ಅವ್ರು ನೋಡ್ರಿ ಚಾರ್ಜಿಂಗ್ ಪಿನ್ ಸ್ವಿಚ್ ಹಾಕೊಂಡ್ ಮಾತಾಡ್ತಾರ ನೋಡ್ರಿ.
ನೀವೇನ್ ಮಾಡತ್ತೀರಿ?
ಬೈರಿ ಅವ್ರಿಗೆ ಕಮೆಂಟ್ ಹಾಕಿ.
ಶಿರ ಕುಂಕುಮ ಹಚ್ಕೋರು.
ಹಾ, ಇಲ್ಲಿ ನೋಡ್ರಿ, ಅಮ್ಮನ್ ತಯಾರು ಮಾಡಿ ಇಟ್ಟಿವಿ.
ಈ ಜಾಕ ಮಾಡಿ ಬಂದ.
ಆಮೇಲೆ ಈ ಕಡೆ ಎಲ್ಲಾ ಕ್ಲೀನ್ ಮಾಡ್ಕೊಟ್ಟಾರ್ರಿ. ಎಲ್ಲಾ ಕ್ಲೀನ್ ಮಾಡಿ ದೇವ್ರ ತೊಳೆದ್ ಕೊಟ್ರಿ. ಎಲ್ಲ ದೇವ್ರ ಸಾಮಾನ್ ಎಲ್ಲ ಸ್ವಚ್ಛ ಅಂತ ತೊಳೆದೇವ್ರಿ. ಹಿಂಗಿದ್ದಾಗ ಏನ್ ಮಾಡ್ಬೇಕು ಗೊತ್ತೇನ್ರಿ ನೀವು? ಒನ್ ಎಕ್ಸ್ ತಗೋಬೇಕ್ರಿ. ಹಿಂಗ್ರಿ ಒನ್ ಎಕ್ಸ್ ತಗೋಬೇಕ್ರಿ. ದೂರ ಬಗ್ಬಾರ್ದ್ರಿ. ಯಾಕೆ ಬಗ್ತೀರಿ ಅಣ್ಣ ನೀವು? ನೀವು ತ್ರಾಸ್ ತಗೋಬೇಡ್ರಿ. ಬರ್ರಿ ಇಲ್ಲಿ, ಇಲ್ಲಿ ಒಳಗ್ ಬರ್ರಿ, ಇಲ್ಲಿ ಒಳಗ್ ಬರ್ರಿ.
ನಾವು ಐಫೋನ್ ಅದು ಗೊತ್ತಾಗಲ್ರಿ, ನಿಮ್ಮ ಶಾನ್ಯಾರ ಬೇರೆ ಅಲ್ಲ.
ಇಲ್ಲಿ ನೋಡ್ರಿ, ಇದು ಸ- ಸಣ್ಣ ಅಮ್ಮನ್ರಿ. ಸಣ್ಣ ಅಮ್ಮನ್ ತೆಗದಿನ್ರಿ. ಈಗ ಆ, ದ- ಇದು ಸ- ಸಣ್ಣ ಅಮ್ಮನ್ರಿ.
ತೋರ್ಸಿ.
ಇದು ಫಸ್ಟ್ ನಮ್ಮ ಮನಿಗ್ ಬಂದ ಅಮ್ಮನ್ರಿ.
ಇರ್ಲಿ, ನೀ ತ್ರಾಸ್ ಮಾಡ್ಕೋಬೇಡ, ನಾ ಹೇಳ್ತೀನಿ.
ಹಾ ಹಾನ್ರಿ. ಆ, ಇದು ದೊ- ದೊಡ್ಡ ಅಮ್ಮನ್ರಿ.
ನೀ ತ್ರಾಸ್ ಮಾಡ್ಕೋಬೇಡ. ಈಗ ದೊಡ್ಡಮ್ಮ ಏನೈತ್ರಿ, ಬೆಂಗ್ಳೂರ್ಗೆ ಹೋಗೋ ಸಂಬಂಧ ತಯಾರಾಗಕ್ ರೆಡಿ ಆಗ್ಯಾಳ.
ತೆಗ್ಯಾತೀವ್ರಿ ಈಗ.
ಈಗ ಹೆಂಗ್ ರೆಡಿ ಮಾಡ್ತಾರ ನೋಡೋಣ.
ಇದು ತೆಗದೀವ್ರಿ. ಸೊ ಹಾ, ಅದಕ್ರಿ ನಾನು ಇಷ್ಟ ತಕ ಮಾತಾಡೀನ್ರಿ. ಅವ್ರ ಚಲೋ ಮಾಡ್ರಂದ್ರ ನಮಗೆ ಮಾತು ಸಿಗೋದಿಲ್ರಿ. ಅದಕ್ಕೆ ಕೊಟ್ಟು ಹಿಡ್ಕೋರಿ ಅವ್ರನ್ನ ಒಂದಿಟ್ಟು.
ನಾನಟ್ಟ ಹೇಳ್ತೀನಿ ರೀ.
ಹೇಳ್ರಿ.
ಮಕ್ಳು ಏನೋ ಹುಡುಗಾಟ ಮಾಡಿದ್ರು ಹೊತ್ತು ಹೋಗ್ಲಾರ್ದಕ್ಕ ಹೆತ್ತೊಂದ್ ಜೋಡಿ ಹಾಡಂದಾರಂತ.
ಹಾ, ಏನೇನ?
ಹೊತ್ತು ಹೋಗ್ಲಾರ್ದಕ್ಕ ಹೆತ್ತೊಂದ್ ಜೋಡಿ ಹಾಡಂದಾರಂತ.
ಹ್ಮ್ ಹ್ಮ್
ನಮ್ಮ ತಾಯಿ ಅಂದ್ರೆ ಆಕೆ. ನಾವು ಏನ ಮಾಡಿದ್ರು ಯಾರಿಗೆ ಇಷ್ಟ ಆಗುತ್ತೋ ಯಾರಿಗೆ ಇಷ್ಟ ಆಗೋದಿಲ್ಲ ಗೊತ್ತಿಲ್ಲ. ನನ್ನ ತಾಯಿ ಮನ್ಯಾಗ ನೆಲೆಸಿ ಸುಖ ಸಂಪತ್ತು ಸಿರಿ ಎಲ್ಲ ಕೊಟ್ಟಾಳೆ. ದೊಡ್ಡ ಮಗು ಒಂದು ಮಗು ಆದ್ರೆ ನಮ್ಮ ಒಂಬತ್ತು ಬಾಗಿಲು ತೆಗ್ದಂಗೆ ಒಂದು ಬಾಗಿಲು ಇನ್ನೂ ಪ್ಯಾಕ್ ಐತಿ. ಅದಕ್ಕೆ ಏನೈತೆ ನೋಡೋನು. ಇನ್ನೆಲ್ಲ ಯಾಕೆ ಹೇಳ್ತೀವಿ ಅಂದ್ರೆ ಮೊಹರಮ್ಮಕ್ಕ ಸಿರಿ ಗುದ್ಲಿ ಬಿದ್ದಿರ್ತಾವು, ಆ ಸೀರೆ ತೆಗಿಬೇಕು, ಚೇಂಜ್ ಮಾಡಬೇಕು. ಆಮ್ಯಾಗ ಇದು ಬಳ್ಳಾರಿಗೆ ಮನೆ ಗೃಹ ಪ್ರವೇಶಕ್ಕೆ ಹೋಗಿದ್ಲು, ಬಳ್ಳಾರಿ ಮಗಳ ಸೀರೆ ಅದು, ಅದನ್ನ ಕಳಿ ತೆಗಿಬೇಕು. ಮೊನ್ನೀಗ ಗಂಗಾವತಿ ಕಲೆಕ್ಷನ್ ತಂದಿದ್ದದಲ್ಲ ಅದು,
ಹ್ಮ್ ಅಲ್ಲ,
ಹ್ಮ್
ಆ ಸೀರೆ
ಹಾ, ಗ- ಗಂಗಾವತಿ ಇದು ಬ- ಹುಬ್ಳಿ ಒಳಗ.
ಹಾಂ ತಂದಿದ್ದೆ.
ಹ್ಮ್
ಅದನ್ನ ಅಮ್ಮಗೆ ಸೀರೆ ಉಡಿಸಿ ನಮ್ಗೆ ಅವ್ರವ್ರ ಮನ್ಯಾಗ ಅಭಿಷೇಕದ ಮಾಡೋಕ್ಕಾಗೋದಿಲ್ಲ. ಆಕಿಗೆ ಅಭಿಷೇಕ ಮಾಡಿ ಆಕಿನೆಲ್ಲ ನೀಟಾಗಿ ರೆಡಿ ಮಾಡಿಕೊಂಡು.
ಏ ಪ್ರತಿ ಶ್ರಾವಣಕ್ಕ ಮಾಡ್ಬೇಕಣ್ಣ ಮದ್ನ?
ಶ್ರಾವಣಕ್ಕಂತಲ್ಲ, ಮೊಹರಂ ಅಂದ್ರೆ ಒಂಥರ ಅದು
ಹ್ಮ್
ಮೊದಲ ಅವ್ರ ಸಾಮಾನು ಹೋಗಲಿ.
ಒಬ್ರು ಸತ್ತು ಹೋದಿದ್ದಂಗೆ ಅಂತಾರೆ.
ಹ್ಮ್ ಹ್ಮ್
ಏನ್ರಿ ಅಮ್ಮ ನೀವು ಹಿಂದೂ ಮುಸ್ಲಿಮ ಎಲ್ಲ ಮಾಡ್ತಿರಲ್ಲ ಅಂತಾರ. ಅದು ಮೊದಲಿನ ಹಿರಿಯರ ಎಲ್ಲಾರು ಕೂಡಿ ಮಾಡ್ಕೊಂತ ಬಂದು ಬಾಂಧವ್ಯ ಐತಿ. ನಾವು ನೀವು ಬದಲಾಯಿಸ್ತೀವಿ ಅಂದ್ರೆ ಈಗಿನ ಮಕ್ಳು ಮಂಡ ಭಾಳ ಬದಲಾಯಿಸಂಗಿಲ್ಲ, ಒಂದು ಹೆಜ್ಜೆ ಹಿಡ್ಕೊಂಡು ಕುಣ್ಯಾಕ ಹೋಗಿಬಿಡ್ತಾರ. ಯಾಕಂದ್ರೆ ಅದು ಸಂಪ್ರದಾಯ ಬಂದಿದ್ದೈತಿ. ಅದು ಆಗಿ ಹೋತಂದ್ರೆ ಮೂರು ದಿನ ಜಾರ್ತ ಅದು ಇದು ಅಂದ್ರೆ ಒಂಥರ ಮಣ್ಣು ಕೊಟ್ಟ ಬಂದಂಗೆ. ಅದಕ್ಕೆ ದೇವ್ರುಗಳೆಲ್ಲ ಶುದ್ಧಿ ಮಾಡ್ತಾರೆ.
ಶುದ್ಧಿ ಮಾಡಾಕ. ಹ್ಮ್
ಈಗ ಅದನ್ನ ಶುದ್ಧಿ ಮಾಡ್ತೀವಿ.
ಅದಕ್ಕೆ
ಇದಕ್ಕೆ ಯಾವಾಗ ಹೋಗೋರು ನೀವು ಬೆಂಗಳೂರಿಗೆ?
ಬೆಂಗಳೂರಿಗೆ ನೋಡ್ರಿ ಎರಡು ಮನೆ ಪೂಜೆ ಅದಾವು. ಆಮೇಲೆ ನಾವು ಮಾಲೂರಿಗೆ ಹೋಗ್ತೀವಲ್ಲ, ಅಲ್ಲಿಂದ ಅವ್ರ ಮಗಳ ಮನೆ ಪೂಜೆ ಐತಿ. ಯಾರ್ಯಾರು ಕರೀತಾರ ಅಲ್ಲಿ ಹೋಗ್ತೀವಿ. ಎಲ್ಲರಿಗೂ ಅಮ್ಮನ ಕರಿಯಂತ ಅನುಗ್ರಹ ಆಗಲಿ. ನಾವು ಹೋಗಿ ಚಂದಾಗಿ ಪೂಜೆ ಮಾಡ್ಕೊಂಡ್ ಬರ್ತೀವಿ. ಆಮೇಲೆ ಅಮ್ಮಗ ಅಂಥೇಳಿ ದೊಡ್ಡ ಗಾಡಿ ತಂದೀವಿ. ಆಕಿನ ಒಯ್ದು ತರೋದು ನಮ್ಮ ದೊಡ್ಡ ಮಗು ಬಿಟ್ಟಿದ್ದು. ಸಣ್ಣ ಮಗ ಎಲ್ಲೆಲ್ಲಿ ಹೇಳ್ತಾರ ಅಲ್ಲಿ ಕರ್ಕೊಂಡು ಹೋಗೋದು. ಯಾಕಂದ್ರೆ ಬೆಂಗಳೂರ ನಾವು ಎಲ್ಲಿ ಹೋಗ್ತೀವಿ ನಮ್ಗೆ ಗೊತ್ತಾಗಂಗಿಲ್ಲ. ಅದಕ್ಕೆ ಎಲ್ಲಾರ್ಗೂ ಅಮ್ಮನ ಅನುಗ್ರಹ ಆಗಲಿ ಅಂಥೇಳಿ ನೀ ಭಾಳ ಉದ್ದ ಮಾತಾಡ್ತೀವ ಅಂತಾಳ.
ಏ ಮಾತಾಡ ಮಾತಾಡ ನಡೀತೈತಿ.
ಅದಕ್ಕೆ ಮಾತಾಡಿಲ್ಲ, ಯೂಟ್ಯೂಬ್ ಲಾಕ್ ಐತಿ ಇದು. ನೀನ್ ನಾಗರ ಪಂಚಮಿ ದಿನ ಅಂದಿಲ್ಲ ಆಗಲ್ಲ, ಹಾವೇರಿದು ಅಡ್ಗೆ ಮಾಡ್ಕೋತಾನ ಹೇಳ, ಹಿಡ್ಕೋತಾನ ಅಣ್ಣ ಅಣ್ಣ ಹೋಗಲ್ಲ ಹಿಡ್ಕೋ.
ನಾ ಇಡಿಯೋ ಐತನ ಯಾಕೆ ಇವ ಬಂದ್ ಮಾಡೋಲ್ಲ ನಾಕತ್ತಿದ್ದೆ.
ಇಲ್ಲ ಇಲ್ಲ, ಇದು ಯೂಟ್ಯೂಬ್ ಸ್ನೇಹ ಅಂತ ಐತಿ ಅದು.
ನಾಗರ ಪಂಚಮಿದು ಯಾಕಂದ್ರ ಬರ್ರಿ ಇಲ್ಲಿ ನೋಡ್ರಿ, ಈಗ ಚುಮ್ಮರಿ ಮಾಡೋದು, ಚಾ ಮಾಡೋದು, ಬಜ್ಜಿ ಮಾಡೋದು ಇಂಥವೆಲ್ಲ ಇಡಿಯೋ ಮಾಡಾಕತ್ತಾರ.
ಹ್ಮ್
ಅದ್ ಮಾಡ್ಲಿ ಬೇಡ ಅಂತಲ್ಲ, ಅದರಿಂದ ಎಲ್ಲರಿಗೂ ಬೆನಿಫಿಟ್ ಐತೆ ಅಂತ ಅನ್ಸುತ್ತ. ಯಾಕಂದ್ರ ನಮ್ಮ ಮಕ್ಳು ನನಗೆ ಏನು ಹೇಳೋದಿಲ್ಲ. ಮಂದಿ ಏನ್ರಿ ಅಮ್ಮ ನಿಮ್ಗೆ ಗೊತ್ತಿರೋದಿಲ್ಲ, ನಾ ಎಲ್ಲಾ ನಿಮ್ಮ ಮಕ್ಳಿಗೆ ಗೊತ್ತಿರ್ತೈತೆ ಅಂತಾರ. ಯಾಕಂದ್ರ ಮಕ್ಕಳಿಗೆ ನಾನು ಎಸ್ ಎಲ್ ಸಿದಿಂದ ಅವ್ರಿಗೆ ಅಧಿಕಾರ ಕೊಟ್ಟಿನಿ. ಗಡಿಗ್ಯಾಗ ಪಲ್ಯ ಮಾಡ್ರಿ ನೋಡ್ರಿ. ಇದನ್ನ ನಾವೇನ ಅವ್ರಿಗೆ ತೋರಿಸ್ಬೇಕಂತ ಮಾಡಿಲ್ಲ, ನಾ ಎಲ್ಲ ಮಾಡಂಗ್ ಮಾಡೀನಿ.
ಈ ಗಡಿ ಹೊಡಿಯೋದಲ್ಲ ನಮ್ಮ ಅದ.
ಹೊಡಿ ಭಾಳ ದಿವ್ಸ ಆಗನ ಹೊಡಿತಾವು. ಹ್ಮ್ ಇಲ್ಲ ಇಲ್ಲ, ಮಣ್ಣು ಗಟ್ಟಿ ಆಕತ್ತೆ ಅಪ್ಪಾಜಿ ಅದು.
ಹಂಗಲ್ಲ, ಈ ಬಿಸಿ ಮಾಡಾಗ.
ಅದಕ್ಕೆ
ಅದ ಅಮೃತ.
ಅದಕ್ಕೆ ಇನ್ನೊಂದು ನಿಮ್ಗೆ ಹೇಳ್ತೀನಿ, ಯಾರು ಬೇಜಾರು ತಿಳ್ಕೊಬೇಡ್ರಿ.
ಹ್ಮ್ ಹ್ಮ್
ನಾವು ಒಬ್ರ ಇಲ್ಲ ಮೊನ್ನೆ ನಮ್ಮ ಒಬ್ರ ಮನೆಗೆ ಸೀರೆ ತರಕ್ ಹೋಗಿದ್ನಪ್ಪ.
ಹ್ಮ್
ಏನು ಇದು ಎಲ್ಲಾರಿಗೂ ಅನ್ವಯಿಸುತ್ತ.
ಹ್ಮ್
ಆಮೇಲೆ ನಮ್ಮ ಊರಾಗ ಇದ ಊರಾಗ ಹುಟ್ಟಿ ಇದ ಊರಾಗ ಬೆಳೆದೀವಿ ನಾವು. ನಮ್ಮನ್ನ ಎಲ್ಲಾರು ಇಷ್ಟಪಟ್ಲಿ ಅನ್ನೋದ ಎಲ್ಲಾರು ಮೊದಲು ತಲೆಯಾಗಿನ ತೆಗೀರಿ.
ಹ್ಮ್
ನಾವು ಯಾರಿಗೆ ಬೇಕಾಗಿರ್ತೀವಿ ಅವ್ರಟ್ಟು ಇಷ್ಟಪಡ್ತಾರೆ, ಯಾರಿಗೆ ಬೇಡಾಗಿರ್ತೀವಿ ಅವ್ರ ನೋಡ್ತಾರೋ ಅವ್ರು ನಗಂಗಿಲ್ಲ. ಮತ್ತು ಅಭಿಮಾನಿ ಒಳಗೆ ಮೂರು ನಮೂನೆ ಅಭಿಮಾನ ಐತಿ.
ಹ್ಮ್
ಹೆಂಗಂದ್ರ ಒಂದು ಹುಚ್ಚ ಅಭಿಮಾನ ಐತಿ, ನೋಡ್ಬಿಟ್ರೆ ಸಾಕು ಅಮ್ಮ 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 ಅಂತಿರ್ತಾರ, ಅದು ಹುಚ್ಚ ಅಭಿಮಾನ.
ಹಂಗಾರೆ ಒಂದು ಪಿತಾಂಬರ ಐತಲ್ರಿ.
ಇನ್ನೊಂದು ನಾನು ನೋಡಿದ ತಕ್ಷಣ ಕಣ್ಣಾಗ ಏ ಅಮ್ಮ ಬಂದಾಳ ಅಂತಾರ, ಅದು ಇನ್ನೊಂದು ಅಭಿಮಾನ ಐತಿ. ನೀವು ರೀಲ್ಸ್ ಮಾಡ್ತೀರನ ಅಮ್ಮ, ನೀವು ಯೂಟ್ಯೂಬ್ದಾಗ ಬರ್ತೀರನ ಅಂಥವ್ರಿಗೆ ಏನು ಹೇಳ್ತೀನಿ, ಪಾಪ ಅವ್ರು ನಮ್ಮ ಬಗ್ಗೆ ಗೊತ್ತಿರೋದಿಲ್ಲ. ನಮಗೆ ಸ್ವಲ್ಪ ಬೇಜಾರು ಅನಿಸುತ್ತೆ. ಯಾಕಂದ್ರೆ ಇದ್ರ ರೀಲ್ಸ್ ಅಂದಾರು ಅದೊಂಥರ ಲೇಟೆಸ್ಟ್ ಆಗೈತಿ, ನಾಟಕ ಅನ್ನೋದಿತ್ತಂದ್ರ ಅಮ್ಮ ನೀವು ನಾಟಕ ಮಾಡ್ತೀರ ಅದಕ್ಕೆ
ಮಾನ್ಯ ಒಬ್ರು ಯಾರೋ ಅಂದ್ರಲ್ಲ ಇದ್ರಾಗ.
ಅದಕ್ಕೆ ಯಾರು ಬೇಜಾರು ತಿಳ್ಕೊಬೇಡ್ರಿ. ಮತ್ತು ನನಗೆ ಇಲ್ಲೇ ನಮ್ಮ ಊರದ್ದು ಹೇಳಾಕತ್ತಿದ್ನಿ. ನಮ್ಮ ಊರಾಗ ಏನಂತಾರ, ಇಲ್ಲ ಇದನ್ನೆಲ್ಲ ಮೊಬೈಲ್ದಾಗ ಯಾಕೆ ಬಿಡ್ತಾರೋ ಇವ್ರು, ರೊಕ್ಕ ಬರ್ತೈತಿ ಇವ್ರು ಅದಕ್ಕೆ ಬಿಡ್ತಾರಂತಾರ. ದಯವಿಟ್ಟು ಯಾರು ಹಂಗೆ ತಿಳ್ಕೊಬೇಡ್ರಿ. ದುಡ್ಡಿನ ಬೆನ್ನು ಹತ್ತಿದ್ರೆ ನಾವು ದುಡ್ಡು ಗಳಿಸ್ತೀವಿ. ಇದು ಯಾವ ಸಿನಿಮಾಗ ಡೈಲಾಗು ಅಲ್ಲ, ನನ್ನ ಮನ್ಸಲ್ಲಿ ಹೇಳ್ತೀನಿ. ಹೆಸರು ಗಳಿಸ್ಬೇಕಂತ ಬೆನ್ನು ಹತ್ತಿದ್ರೆ ಬರೀ ಹೆಸರು ಗಳಿಸ್ತೀವಿ ನಾವು. ಜನರ ಪ್ರೀತಿ, ವಿಶ್ವಾಸ, ಮಕ್ಕಳು, ಸೊಸಿ, ಬಾಂಧವ್ಯ, ಇದನ್ನ ನನಗೆ ಭಾಳ ಇದು ಅನುಭವ ಐತಿ. ಹಂಗೆ ಮಾತಾಡ್ಕೋತ ಹೇಳ ಹೇಳಂದ್ರೆ ಹೇಳ್ತೀನಿಪ್ಪ. ನನಗೆ ಅಡುಗೆ ಮಾಡಿ ನನಗೆ ಇದು ಯಾಕೆ ಭಾಳ ಅನುಭವ ಐತೆ ಅಂದ್ರೆ, ನಾನು ಎಂಬತ್ನಾಲ್ಕರಾಗ ಪಿ ಟಿ ಉಷಾನ್ ಮನೆ ತೋರ್ಸೋಣ ನಾ ನೀ ನಾ ಸಣ್ಣಕ್ಕಿದ್ದಾಗ ಓಡ್ತಿದ್ಲಕ್ಕಿ ಪಿ ಟಿ ಉಷಾ.
ಮಾತಾಡ್ಕೊತಾನೆ ಹೇಳಿ ನೀನು, ಸರಿ ಸಾರಿ ಮಾಡ್ಕೊತಾನೆ ಹೇಳ. ಹ್ಮ್ ಹ್ಮ್ ನಿನ್ ತೋರ್ಸಿರ್ಲ. ಹ್ಮ್
ನಿನ್ನೆ ತೋರ್ಸೇ ಬಿಟ್ರು. ಅಯ್ಯ ಅಮ್ಮ ನೋಡಲ್ಲಿ ಎಂಬತ್ನಾ ಎಂಬತ್ನಾಲ್ಕರಾಗ ನಾ ಹತ್ತು ವರ್ಷ ತಕ್ಕಿದ್ನಿ. ನಮ್ಗೆ ಅವಾಗಿಂದ ಪ್ರೀತಿ ಜನರ ಜೊತೆ. ನಾವು ನೋಡಿದ್ರೆ ನಾನು ಮತ್ತೆ ಕಷ್ಟ ಅಂತ ಅನ್ಬೇಡ ಅನ್- ಅ- ಅಂತೀರ ಅಂತ ಅನ್ಬೇಡ್ರಿ. ನಾನು ಒಡ್ರ ಓಣ್ಯಾಗನ ಒಡ್ರ ಸಂಪ್ರದಾಯ ಹಂಗೈತಿ ಹಂಗ ಕಲ್ಕೊಂಡ್ ಬೆಳ್ದೀನಿ ನಾನು.
ಹಾ ನನ್ನ ಹೆಸರು ಏನ್ ಮಾಡ್ಕೊತೀನಿ ನಾನು ಮಾಡ್ಕೊತಾನೆ ನೋಡಿ, ಎಲ್ಲ ಫೋಟೋ ತೆಗಿಬೇಕು, ಎಲ್ಲ ಮಾಡ್ಕೊಬೇಕು ಕೆಲಸ.
ಅವ್ರ ಹೆಂಗ ಹಂಡೆ ತಿಕ್ತಿದ್ರು ಹಂಗ ಹಂಡೆ ತಿಕ್ಕೋದು. ಅವ್ರ ನನ್ನ ಮಕ್ಳು ಅಂತಾರ, ಅಮ್ಮ ಜಾತಿ ಹೆಸರು ತಗೊಂಡ್ರೆ ಬೇಜಾರಾಕಿರ್ನ ಅಂತೇಳಿ.
ಒಂದಿನ ವಾರ ಹೋಗ್ತತಿ ಹೇಳಿಲ್ಲಮ್ಮ. ಶಶಿ ಮನೆಗೆ ಹಾಕೊಂಡು ಮಿಕ್ಸಿ ಎಲ್ಲ ಐತಲ್ಲಿ.
ಅವ್ರು ಜಾತಿಲೇ ಜಾತಿಲೇ ಅವ್ರು ಒಡ್ರು ಇರ್ಬೋದು, ಯಾಕಂದ್ರ ಅವ್ರಿಗೆ ನಾವು ಅನ್ನಕ್ಕೆ ಅವ್ರಿಗೆ ಬೇರೆ ಇಲ್ಲ.
ಅದೇ ಪುಡಿ ಮಿಕ್ಸಿ ಅಷ್ಟೇ
ಅವ್ರ ಅವ್ರ ಅಡ್ಡ ಹೆಸ್ರು ಬಂದ ಗಾಜಿ ಮತ್ತು ಕೆಂಪಣ್ಣವ್ರ ಮತ್ತು ಬನ್ನೂರವ್ರ.
ಅಲ್ಲೇ ತರದೈತಿ, ಅಲ್ಲೇ ಐತೆ ಮಿಕ್ಸಿನೂ ಅಲ್ಲೇ ಐತೆ, ಅಂಗಡಿನೂ ಅಲ್ಲೇ ಐತೆ
ಇನ್ನೂ ಒಂದು ನಾವು ಬಾಂಧವ್ಯ ಇಟ್ಕೊಂಡವ್ರು ಅವರ ನಮ್ಗೆ ಇದನ್ನೆಲ್ಲ ನೀಟಾಗಿ ಕೆಲಸ ಕಲಿಸ್ತೇವ್ರು.
ನೋಡಿ.
ನಮ್ಗೆ ನೀರಿಗೆ ಹೋಗ್ಬೇಕಾರೆ ಹಂಡೆ ತಿಕ್ಬೇಕು, ಮನ್ಯಾಗ ಅಡಿಗೆ ಮಾಡ್ಬೇಕಾದ್ರೆ ಸುಣ್ಣ ಹಚ್ಬೇಕು. ನಾನು ಸೊಸಿ ಮಗ ಜಗಳಾಡಕತ್ತಾರ ನನಗೆ ಏನೋ ನನಗದ ಮಾತಾಡ್ಬೇಕು ಅನ್ನೋ ಕಾನ್ಸೆಪ್ಟ್ ಬರುವಲ್ತು.
ಮಮ್ಮಿ, ನಿಂದು ನಿಂದು ತಡಿ,
ಇದನ್ನ ಇಷ್ಟಕ್ಕೆ ಮುಗಿಸ್ಬಿಡು.
ಈಗ ಹಿಂಗ್ ಮಾಡು, ನಿಂದು ಫ್ಯಾಮಿಲಿ ನಿಂದು ಲೈಫ್ ಸ್ಟೋರಿ ಒಮ್ಮೆ ಹೇಳಕ್ಕೆ. ಈಗ ನಾಗರ ಪಂಚಮಿದ ಅಷ್ಟ ಸ್ಟೋರಿ ಈಗ.
ಹಾ, ನಾಗರ ಪಂಚಮಿದ ಅದನ್ನ ಹೇಳಾಕತ್ತೀನಿ.
ಹಾ, ನಾಗರ ಪಂಚಮಿ ಬಿಟ್ಟು ಎಲ್ಲೆಲ್ಲಿ ಹೋಗಿ ಬನ್ನಿ
ನಾವು ಸಣ್ಣವ್ರ ಇದ್ದ ನಾಗರ ಅಂದ ಹೇಳಾಕತ್ತಿದ್ ನನಗೆ ನನಗ ಎಲ್ಲೇ ಹೊಂಟ್ರ ಅಲ್ಲಿ ಕರ್ಕೊಂಡು ಹೋಗ್ಬಿಡ್ತೈತೆ ಅದು.
ಅದನ್ನ ಮಾಡೋಣ ತಡಿ ಅದನ್ನ.
ಹಾ, ಅದಕ್ಕ ನಾಗರ ಪಂಚಮಿ ಅಂದ್ರ ನೋಡ್ರಿ, ನಾವು ಸಣ್ಣವ್ರಿದ್ದಾಗ ನಾವು ಎಲ್ಲ ಅನುಕೂಲ ಇದ್ದವ್ರ ಖರೆ. ಆದ್ರ ನಾವು ಐದು ಮಂದಿ ಮಕ್ಕಳ. ನಮ್ದ ನಮ್ಮ ತಾಯಿ ನಮ್ಗೆ ಏನ್ ಮಾಡ್ತಿದ್ಲ, ಉಂಡಿ ಕಟ್ಟಾಕ ನಮ್ಗೆ ಕೊಡ್ತಿದ್ಲ. ಅದು ಉಂಡಿ ಕಟ್ರಾಗ ಅದು ಅಳಕಾಯಿ ಬಿಡ್ತಿತ್ತ. ಆಳಕ್ಕಾಗ ಏನ್ ಮಾಡ್ತೀವಿ, ಗಟ್ಟಿ ಆಗ್ಲಿ ಅಂತ ಎರಡು ದಿವ್ಸ ತೆಗ್ದಿಟ್ಟು ಬಿಡ್ತಿದ್ವಿ. ನಮ್ಮ ಕೇಳ್ರಿ ಉಂಡೆ ಎಲ್ಲಿದಾವ ಅಂದ್ರ.
ನೋಡ್ರಿ ನಮ್ಮವ್ವ ಏನನ್ನ ಹಾಕಿಲ್ರಿ, ಅದು ನಾವು ಜ ಅನ್ನ ಇಲ್ಲಿ ಇಬ್ರು ಜಗಳಾಡತ್ತಿದ್ವಿ ನಾವು, ರಗತ್ ಬತ್ ನಮಗ.
ಯಾಕೆ?
ಮೊನ್ನ ಜಗಳತ್ತಿದ್ವಿ, ನಿಮ್ಮ ಮಾತು ಡಿಸ್ಟರ್ಬ್ ಮಾಡ್ಬಿಟ್ವಿ, ದೇವ್ರು ನಮಗೆ ಶಿಕ್ಷೆ ಕೊಟ್ಟು ಬಿಟ್ಟ.
ಇಲ್ಲ ಇಲ್ಲ ಇಲ್ಲ.
ಇಲ್ಲೇ ಬಹುಮಾನ ಇಲ್ಲೇ ಎಲ್ಲ ಆಗ್ಬಿಡ್ತೈತಿ ನೋಡ್ರಿ. ರಗತ್ ಬತ್ತ ಹಿಚ್ಚಿ ಕಿಚ್ಚಿ ತೆಗ್ಯಾತ್ ನಾನು ನೋಡ್ರಿ.
ಸರಿ ಸರಿ, ಅಕ್ಕ ಏನ್ ಮಾಡಾಕ ನೋಡು ಸರಿ.
ಓಕೆ ಫ್ರೆಂಡ್ಸ್, ಮತ್ತೆ ನೋಡೋಣ ಮುಂದೆ ಏನೇನು ಮಾಡ್ತಾರ ಇವರು, ಜರ ಗ್ಯಾಪ್ ಇರ್ಲಿ.
ಈ ಪೂಜೆ ಎಲ್ಲ ಮಾಡಿದೀವ್ರಿ. ನಮ್ಮ ಅಪ್ಪ ಅವ್ರ ಈಗ ಬಂದ್ರಿ, ಎಲ್ಲಾ ಕೆಲ್ಸ ಮುಗ್ಯಾನ. ಇಂಥವ್ರನ್ನ ಏನ್ ಮಾಡೋದ್ ನೋಡ್ರಿ. ತಾಯಿ ಏನ್ ಮಾಡತ್ತಾಳ? ಅಪ್ಪಾ ಅಪ್ಪಾ ಉಂಡಿ.
ನೋಡ್ರಿ, ಎಂತ ಕಷ್ಟ ಇದ್ರು ಎಲ್ಲಾರ್ ಮನ್ಯಾಗು ಬೆಲ್ಲಕ್ಕ ಉಂಡಿ ಮಾಡಾಕ ಮತ್ತ್ ದೇವ್ರ ಈಗಂತ್ರು ಯಾರಿಗೂ ಬಡತನ ಕೊಟ್ಟಿಲ್ಲ.
ಹಾ ಹ್ಮ್
ಎಲ್ಲಾರ್ ಮನ್ಯಾಗು ಮಾಡ್ರಿ. ನಾಗಪ್ಪನ ಹಾಲಿನ ಇಸ ಹೋಗ್ಲಿ, ಎಲ್ಲಾರ್ ಬಾಯಾಗ ಸಿಹಿ ಬರ್ಲಿ.
ಅಮರ ಯಾವ್ದಾವ್ದು ಉಂಡಿ ಹೇಳ್ರಿ ಅಮರ, ಒಂದಿಟ ಹೇಳ್ರಿ, ಉಂಡಿ ಹೇಳ್ರಿ.
ಇದ ಶೇಂಗಾ ಉಂಡಿ, ಇದ ರವೆ ಉಂಡಿ, ಇದ ಬುಂದೇದ ಉಂಡಿ, ಇದ ಅಂಟು, ಇದ ಅಳ್ಳು.
ಹಾನ್ರಿ. ಹ್ಮ್ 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 ಹ್ಮ್
ಇದ್ರ ಮ್ಯಾಗ ಕೊಬ್ಬರಿ ಬಟ್ಲ ಇಟ್ಟು ಕೊಬ್ಬರಿ ಬಟ್ಲಾಗ ಹಾಲ್ ಹಾಕಿ ನಾಗಪ್ಪಗ್ ಹಾಲ್ ಹಾಕಿ ಬಾಯಾಗ ನಿಸ ಎಲ್ಲಾ ಹೋದ್ಮೇಲೆ ಇದನ್ನೆಲ್ಲಾ ಸಿಹಿ ತಿನ್ಬೇಕು.
ಹ್ಮ್
ಹಿರಿಯರ್ ಆಚರಿಸ್ಕೊಂತ ಬಂದಿದ್ದನ್ನ ನಮ್ಮ ಮಕ್ಳು ಮೊಮ್ಮಕ್ಳು ನೋಡೋರು ಕೇಳೋರು ಕೇಳೋರು ಎಲ್ಲಾರು ಆಚರಿಸ್ಬೇಕು.
ಹ್ಮ್ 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 ಈಗ ಒಂದ ಒಂದ ಉಂಡಿ ರೆಡಿ ಹಾಕಿತ್ತ ಮುಂಚೆ ಎಷ್ಟ್ ಕಷ್ಟ ಆಗಿರ್ತೈತಿ. ಈ ಉಂಡಿ ಆದ್ಮೇಲೆ ಎಲ್ಲಾ ಕಷ್ಟ ಮರಿತೈತಿ. ಯಾಕ ಅಲ್ಲಿ ಮಾಡುದು, ಬೇಸುದು, ಕಟ್ಟುದು.
ಒಂದ್ ಮಾತ್ ಹೇಳ್ತೀನಿ, ಯಾರು ಬೇಜಾರ್ ಆಗ್ಬೇಡ್ರಿ.
ಹ್ಮ್
ಹಡಿ ಬ್ಯಾನಿ ನೆನಸ್ಕೊಂಡ್ರ ಮಕ್ಕಳ ಬ್ಯಾಡ ಅನಸ್ತೈತಿ, ಜೀವನ ಮಾಡೋದ್ ನೆನಸ್ಕೊಂಡ್ರ ಬಾಳೆನ ಬ್ಯಾಡ ಅನಸ್ತೈತಿ.
ಹ್ಮ್
ಅದಕ್ಕ ಯಾವ್ದನ್ನ ಹೆಂಗಿರ್ಬೇಕು ಹೆಂಗಿಲ್ಲ ಅಂತ ನಮ್ ಪದ್ಧತಿ ಹೇಳ್ಕೊಟ್ಟಂಗ ನಾವಂತ್ರು ಮನಸ್ಪೂರ್ವಕಾಗಿ ಚಂದ ಸಂಸಾರ ಮಾಡ್ಕೊತ ನಾವ್ ಬಂದ್ವಿ.
ಹ್ಮ್ ಹ್ಮ್ ಹ್ಮ್
ನನ್ ಸೊಸ್ತ್ಯಾರು ಹಂಗ ಬಂದ್ರು.
ಹ್ಮ್
ನನ್ ಮಕ್ಳ ಎಸ್ ಎಲ್ ಸಿಲಿಂದ ಇಬ್ರು ಮಕ್ಳ ಮಕ್ಳು ಏರುಪೇರು ಆಗುದ. ಯಾಕ ಸಣ್ಣ ವಯಸ್ಸಿನ್ಯಾಗ ಮಕ್ಳಿಗೆ ತಿಳಿತಿರುದಿಲ್ಲ. ಏನ ತಪ್ಪ ಮಾಡಿದ್ರು ಎಲ್ಲಾ ತಾಯಿ ತಂದೆ ಹೊಟ್ಟೆ ಹಾಕೊಂಡ್ ಅವ್ರ ಮುಂದ್ ಹಾಕೊಂಡ್ ಹೋಗ್ತೀಳ.
ಹ್ಮ್
ಅದ ಒಂದು ಜೀವನ. ಇದಕ್ಕಿನ್ನ ಬರ್ರಿ ನಮ್ಮ ಅಮ್ಮನ್ ತೋರ್ಸುನ್. ಯಾಕಂದ್ರ ಬೆಂಗಳೂರ್ಗ್ ಹೋಗಾಕ ರೇಷ್ಮೆ ಸೀರೆ ಉಟ್ಕೊಂಡ್ ಹೆಂಗ್ ರೆಡಿ ಆಗ್ಯಾಳ ನೋಡ್ಬರ್ರಿ.
ಸ್ನೇಹ ಬಂದಲ್ಲ. ಹಾಯ್ ಸ್ನೇಹ, ನಿನಗೋಸ್ಕರ ನಾ ಲಾಗ್ ಮಾಡಿನ ಇದನ್ನ. ಲಾಗ್ ಮಾಡೋದು ನಿನ್ ಸಂಬಂಧ. ನೀ ಇಲ್ಲಾರ್ದ ಒಂದು ಕ್ಷಣ, ಪ್ರತಿ ನಿಮಿಷ ನನಗೆ ಕೆಟ್ಟ ತ್ರಾಸ ಆಗೈತಿ.
ಬಾ.
ಹಾ, ಆಹಾಹಾಹಾ. ಎಷ್ಟ್ ಚಂದ ಹೇಳ ನಮ್ಮಮ್ಮ. ಮಮ್ಮಿ, ಈ ಸಲ ಅಮ್ಮಗೊಂದ್ ಹೊಸದ ವಸ್ತು ಬಂದತ್ತಲ್ಲ, ಏನ್ ಬೇದ? ಎರಡ್ ವಸ್ತು ಹಬ್ಬ ಹಾಕಿ ಹೊಸಾದ್ ಇವತ್ತ. ಏನ್ ಹಾಕಿವ್ ಹೇಳ್ಬೇ ಒಂದಿಟ್ಟ ಅದನ್ನ.
ನೋಡ್ರಿ ಇದನ್ನ
ಹ್ಮ್ ಏನ್ ಬೇದು?
ಅದು ಕುಚ್ಚು ಚಿಲ್ಲ ಅಂತಾರ.
ಕುಚ್ಚ. ಹ್ಮ್
ಯಾಕಂದ್ರ ಜಗ ಹೊತ್ರ ನೋಡ್ರಿ, ಅಮ್ಮನ ಕಾಲಿಗೆ ಕಡಗ್ ಬೇಕು, ಕಿವಿ ತುಂಬಾ ಸಾಮಾನ್ ಬೇಕು, ಕೊಳ ತುಂಬಾ ಸಾಮಾನ್ ಬೇಕು. ಯಾಕಂದ್ರ ಆಕಿನ್ ಹೊತ್ತಾರ ಪದ್ಧತನ ಹಂಗ ಐತಿ. ನಾವಂತೂ ಈ ಲೆಕ್ಕಕ್ಕೆ ಇರ್ತೀವಿ ಅಂತ ಹೇಳಿ ನಾವ್ ಕನಸು ಮನಸ್ಸಿನಾಗೂ ನೆನ್ಸಿದ್ದಿಲ್ಲ. ನನ್ ತಾಯಿ ಬಂದ ಒಂದ್ ಕೈ ಬಂಗಾರ ಒಂದ್ ಕೈ ಬೆಳ್ಳಿ ಅಂತಾರ. ಪ್ರತಿಯೊಬ್ರಿಗೂ ಜಗ ಇದ್ದವ್ರ ಮನ್ಯಾಗ ಆಗ್ಲಿ, ಕೊಡ ಇದ್ದವ್ರ ಮನ್ಯಾಗ ಆಗ್ಲಿ, ಎಲ್ಲಮ್ಮನ್ ಮೂತಿದ್ದವ್ರ ಮನ್ಯಾಗ ಆಗ್ಲಿ, ನಮ್ಗೆ ಯಾ- ಏನೇ ಕಷ್ಟ ಬಂದ್ರುನು ಪೂಜೆ ಪುನಸ್ಕಾರ ವಿಧಾನ ಏನು ಮರಿಬೇಡ್ರಿ. ಎಲ್ಲಾರು ಹೇಳ್ತಾರ ನಮ್ ಮನ್ಯಾಗು ಜಗ ಐತ್ರಿ ಅಮ್ಮ, ನಾವೇನ್ ಇಷ್ಟ್ ನಿಮ್ಮಷ್ಟ್ ಪೂಜೆ ಬಾಳ್ ಮಾಡೋದಿಲ್ರಿ ಅಂತಾರ. ಈಕಿ ಎಷ್ಟ್ ಮಾಡಿದ್ರು ಕಡಿಮೆ. ನನ್ ತಾಯಿ ನೋಡ್ರಿ ಎಷ್ಟ್ ಚಂದ ಕೂತಾಳ. ಯಾಕಂದ್ರ ರೊಕ್ಕ ಹೋಕತಿ ಬರ್ತೈತಿ. ನನಗ್ ಇದೇನ್ರ ಹೇಳಾಕತ್ರ ನನ್ ಕೆಲ್ಸದಾಗ ಇವ್ರು ಲಾಗ್ ಮಾಡ್ತಾರ, ನಾ ಫ್ರೀ ಆಗಿದ್ದಾಗ ಇವ್ರ ಯಾರು ಇರಂಗಿಲ್ಲ. ನನ್ ಮನ್ಸಿಂದ ಎಲ್ಲಾ ಹೇಳ್ಕೊಬೇಕಂತೀನಿ.
ಕಣ್ಣ ನೀರ್ ಯಾಕೆ ಬಂದಾವ?
ಅದು ಆನಂದ ಬಾಷ್ಪ. ಸಣ್ಣ ಮುಂದ್ ತೋರ್ಸು, ದೊಡ್ಡ ಮುಂದ್ ತೋರ್ಸು.
ಈಕಿ ನಮ್ಮ ಮನಿ ಸಣ್ಣಕ್ಕಿರಿ, ಫಸ್ಟ್ ಬಂದಿದ್ಲ ಸಣ್ಣಕ್ಕಿ ಅಮ್ಮ. ಇಲ್ಲಿ ನೋಡ್ರಿ ಜಗದಂಬೆ. ಹೊಸ ವಸ್ತು ಎರಡು ಬಂದಾವ ಅಂತ ಹೇಳಿನ್ರಿ. ಏನೇನಪ್ಪಾ ಅಂದ್ರ, ಒಂದು ಚಿಲ್ಲ ಹಾಕಿವ್ರಿ ಆಕಿಗೆ ಹೊಸಾದ, ಇನ್ನೊಂದು ಆಕಿಗೆ ತ್ರಿಶೂಲ ಹಾಕಿವ್ರಿ ಹೊಸಾದ. ತ್ರಿಶೂಲ ಅಂದ್ರ ಒಂದ್ ಸ್ವಲ್ಪ ಯ- ಅಕ್ಕಿನ ನೋಡೋರು, ಅಕ್ಕಿಗೆ ಹರಸ್ಕೊಳ್ಳೋರ್ಗೆ ಕಷ್ಟ ಬಂದ್ರ ಆ ಕಷ್ಟ ತ್ರಿಶೂಲ್ ಮೂಲಕ ಅಕ್ಕಿ ಎಲ್ಲಾ ಒಳ್ಳೇದ್ ಮಾಡ್ಲಿ. ನೋಡ್ರಿ ನಮ್ಮಮ್ಮ ಎಷ್ಟ್ ಚಂದ ಆಗ್ಯಾಳ. ಸರಿ, ಓಕೆ, ಈಗ ಹಾಲ್ ಹಾಕೋ ಕಾರ್ಯಕ್ರಮ ಐತಿ. ಎಲ್ಲಾ ಮುಗಿಸಿ ಇವತ್ತು ಅಪ್ಲೋಡ್ ಮಾಡ್ಬಿಡ್ತೀನಿ. ಯಾಕಂದ್ರ ಶುಕ್ರವಾರ ಅಮ್ಮಾರು ಬೆಂಗಳೂರಿಗೆ ಹೋಗೋರ್ದಾರ, ಅದ್ರ ಸಂಬಂಧ.
ಹಾ ನೋಡ್ರಿ, ಅಣ್ಣ ನೋಡ್ರಿ, ಪ್ರತಿಯೊಬ್ರಿಗೆ ಹೇಳ್ತೀನಿ, ಇವ್ರು ಯಾವಾಗ ಅಪ್ಲೋಡ್ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ. ನಾವು ಮನಿ ಓಪನಿಂಗ್ ಒಂದ್ ಐತಿ, ಆಮೇಲೆ ಎಲ್ಲಾರ್ ಮನಿಗೂ ಪೂಜೆ ಅದಾವು, ನಾಲ್ಕೈದ್ ಮನಿಗಳು ಅದಾವು. ಯಾಕಂದ್ರೆ ಈಗ ಸರ್ವಸಾಧಾರಣ ಅಮ್ಮ ಬಂದಾಗಿಂದ ಐದ್ ವರ್ಷ ಅಂತೂ ಕಂಟಿನ್ಯೂ ಹೊಕ್ಕಾಳ. ಅದಕ್ಕಿಂತ ಮುಂಚೆ ಆದ್ರೂ ನಾ ಹಡ್ಲಿಗೆ ತಗೊಂಡ್ ಹೊಕ್ಕಿದ್ನಿ. ಒಂದ್ ಏಳೆಂಟು ವರ್ಷ ಆತ್ ನಾವ್ ಬೆಂಗಳೂರಿಗೆ ಅಮ್ಮಂದ ಪೂಜೆ ಸಂಬಂಧ. ಯಾರ್ಯಾರ ಮನಿ ಕರ್ಕೋಬೇಕಂತ ಮಾಡೀರಿ, ಯಾರ್ಯಾರ್ ಬಾ ಅಂತೀರಿ, ಅಲ್ಲಿ ಅಮ್ಮನ್ ಕರ್ಕೊಂಡ್ ಬಂದ ಇದ್ದಂಗ ಪೂಜೆ ಮಾಡೋಣ. ಅಷ್ಟ್ ಅದ್ ಬೇಕು ಇದ್ ಬೇಕು ಅಂತ ನಮ್ ತಾಯಿ ಯಾವತ್ತೂ ಕೇಳಂಗಿಲ್ಲ. ಆದ್ರ ಹೋಗು ಬರುದು ಒಂದ್ ಸ್ವಲ್ಪ ತೊಂದ್ರೆ ಇರ್ತೈತಿ. ಅದನ್ನೆಲ್ಲಾ ನೀವು ನೋಡ್ಕೊಂಡ ಅಮ್ಮನ ಕರ್ಕೊಂಡ್ ಪೂಜೆ ಮಾಡ್ಕೊಂಡ್ ಕಷ್ಟ ಎಲ್ಲ ದೂರ ಆಗ್ಲಿ, ಕಾಲಿಟ್ಟ ಮನೆ ಎಲ್ಲ ಒಳ್ಳೇದಾಗ್ಲಿ. Bye.
Good morning everyone. ಅವ ನಿಂದ್ರ ಬನ್ನಿ, ಅಲ್ಲೇ ನಿಂದ್ರ. ಮೊದಲು ನೀನು ತಗೋ ತಗೋತಾನ, ಅಕ್ಕಿನ ತಗೋತಾನ. ಇವತ್ತ ಶ್ರಾವಣದ್ದು ಮೊದಲೇ ಶುಕ್ರವಾರ.
ಹಾ
ಹಾ, ಇವತ್ತು ಈ ವಿಡಿಯೋ ಅಪ್ಲೋಡ್ ಆಕತಿ. ಇವತ್ತೊಂದು ಒಳ್ಳೆ ಕೆಲ್ಸಕ್ಕೆ ಹೊಂಟಿವಿ ನಾವು. ನೀನು ಬೆಂಗಳೂರಿಗೆ ಹೋಗಾಕಿದ್ದಿ ಮುಂದಿನ ವಾರ.
ಹಾ ಪ್ರತಿಯೊಬ್ಬರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಮತ್ತು ಶ್ರಾವಣ ಫಸ್ಟ್ನೇ ಶುಕ್ರವಾರದ ಶುಭಾಶಯ.
ಎಲ್ಲರೂ ಏನು ಹೇಳ್ತೀವಿ ಅಂತ ಹೇಳ್ಬಿಡು.
ಎಲ್ಲಾರ ಮನ್ಯಾಗೂ ಅಮ್ಮನ ಅನುಗ್ರಹ ಆಗ್ಲಿ. ಯಾರ್ಯಾರ ತೊಂದ್ರೆ ತಾಪತ್ರೆ ಐತಿ ತಾಳ್ರಿ. ತಾಳ್ದವನು ಹೆಂಗಿದ್ರು ನಿಮ್ಗೆ ಗೊತ್ತೈತಿ, ಅವ್ರ ಬಾಳೆ ಅದಾನ. ನೋವಿಲ್ಲದ ಮನಿ, ನೋವಿಲ್ಲದ ಶರೀರ ಯಾವ್ದಲ್ಲ, ಕಷ್ಟ ಇಲ್ಲದ ಜೀವನ ಯಾವ್ದಲ್ಲ. ನೋವು ಕಷ್ಟ ಎಲ್ಲ ಇದ್ದಾಗ ಅದೊಂದು ಜೀವನ. ಕೈ ಬೇ ಕೈ ಸಿಹಿ ಹೆಂಗಿರುತ್ತೆ ಹಂಗೆ ಜೀವನ. ಅಮ್ಮನ ಅನುಗ್ರಹ ಎಲ್ಲರಿಗಾಗ್ಲಿ. ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬರ್ತೀನಿ. ಸವದತ್ತಿಂದ ನಮ್ಮ ತಾಯಿ ಎಲ್ಲಾರ ಮನೆ ಮನೆಗೆ ಹೋಗಿ ಬಂದು ಕಷ್ಟಗಳೆಲ್ಲ ದೂರ ಆಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ.
ಫಸ್ಟ್ನಕ್ಕ ಕೆಳಗ ಎಡಿ ಐತ್ರಿ, ಎಡಿ ಇಟ್ಟಾರ ಎಡಿ ಇಟ್ಟಾರ.
ಪಾದದ ಪಾದ
ಅಮ್ಮನ ಪಾದ ಐತಿ ಇಲ್ಲಿ. ಪಾದಕ್ಕೆ ಅಮ್ಮ ಅದೇ ಯಾವ್ದೋ ದೀಪ ಅಂತಾರಲ್ಲಮ್ಮ ಅದಕ್ಕೆ, ಕಾಮಾಕ್ಷಿ ದೀಪ.
ಕಾಮಾಕ್ಷಿ ದೀಪ.
ಇದು ನಮ್ಮ ನನ್ನ ಫ್ರೆಂಡ್ ಕೊಟ್ಟದ ಸ್ಟ್ಯಾಂಡ್ ಒಳಗ ಅಮ್ಮ ಮಂಗಳಾರತಿ ಇಟ್ಟಾಳೆ. ಇದು ಇದು ಇವತ್ತಿಂದ.
ಕಾಮಾಕ್ಷಿ ದೀಪನೂ ನನಗೊಬ್ಬ ಮಗ ಕೊಟ್ಟಾನ.
ಹ್ಮ್
ಆ ಮಗನ ಬಾಯಿ ತುಂಬ ಹೇಳಿ ಮಾಡಿ ಮಾಡುವಂತ ಯೋಗ ಲಘು ಬರ್ಲಿ ಅಂತ ಬೇಡ್ಕೊಂತೀನಿ. ಯಾಕಂದ್ರ ಅವಂಗ ನನ್ಗ ಸ್ವಲ್ಪ ಮನಸ್ತಾಪ ಬಂದಾವು, ಅವು ಬಂದಿದ್ದೆಲ್ಲ ದೂರ ಮಾಡ್ಲಿ ಅಂತ ಆ ತಾಯಿಗೆ ಬೇಡ್ಕೊತೀನಿ.
ದೊಡ್ಡಮ್ಮ ನೋಡ್ರಿ, ಅದು ಚೌರ್ಕಿ ಅಮ್ಮಂದ ದೊಡ್ಡಮ್ಮ.
ಎಲ್ಲರಿಗೂ ನಾಗರ ಪಂಚಮಿದ ಆತು, ಆಮೇಲೆ ವರಮಹಾಲಕ್ಷ್ಮಿದ ಆತು, ಆಮೇಲೆ ಶ್ರಾವಣ ಶುಕ್ರವಾರ ಆತು. ಎಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ. ಕಷ್ಟ ನೋವು ಎಲ್ಲ ದೂರ ಆಗಿ ಅವ್ರ ಸುಖ ಸಂತತಿ ಸಮೃದ್ಧಿ ಎಲ್ಲ ಆಗ್ಲಿ ಅಂತ ಆದಿಶಕ್ತಿಯಲ್ಲಿ ಬೇಡ್ಕೊಂತೀನಿ.
ಅಮ್ಮ, ನೀ ನಿಂಗ್ ಶುಗರ್ ಪೇಷಂಟ್ ಶುಗರ್ ಪೇಷಂಟ್ ಅಂತ ನಿಂಗ್ ಮಾಡಿದ್ರೆ ಹೆಂಗ ಬೇ? ಹತ್ತು ನಿಮಿಷ ತಳಂಗಿಲ್ಲ ಬೇ ನಾಷ್ಟಾಕ್ ನೀನು.
ಎಲ್ಲಾ ಶುಗರ್ ಲೆಸ್ ಇದ್ದವ್ರಿಗೆ, ಶುಗರ್ ಪೇಷಂಟ್ಗಳಿಗೆ ಹೇಳ್ತೀನ್ರಿ, ಮಕ್ಳ ಜೋಡಿ ಹೊಂಟಿವ್ ಅಂದ್ರ ಒಂದ್ ಆಪಲ್ಲಾರ ಇಟ್ಕೋರಿ, ಇಲ್ಲ ಬಿಸ್ಕಿಟ್ ತಿನ್ನೋದ್ ಬೇಡ, ಬಿಸ್ಕಿಟ್ ನಮ್ ಗ್ಯಾಸ್ ಅಸಿಡಿಟಿ ಆಕತಿ.
ಹ್ಮ್
ಒಂದ್ ಸ್ವಲ್ಪ ಚುರ್ಮರಿರ ಇಟ್ಕೋರಿ. ಯಾಕಂದ್ರ ಹೋಗಿ ಹೋಟೆಲ್ದಾಗ ನಿಂತು ತಿನ್ನು ತಕ ನಮಗ್ ಏನ್ ತ್ರಾಸ ಆಕತಿ ಆ ಶುಗರ್ ಆದವ್ರಿಗೆ ಗೊತ್ತ. ಯಾಕಂದ್ರ ನಮ್ಮ ಮಾವುಗಳಿಗೆ ಅದು ಶುಗರ್ ಆಗೈತಿ. ಮಾಮಾರ ಎಲ್ಲಾರ ಹೊಂಟ್ರಂದ್ರ ಇಲ್ಲ ಬಡಿದು ಪಡಿದು ಏನಿಲ್ಲ, ತ್ರಾಸ ಆಕತ್ತಪ್ಪಾಜಿ, ತಿಂದಿದ್ದೆ ಜೀರ್ಣ ಆಗಂಗಿಲ್ಲ, ಸ್ವಲ್ಪ ಲಗುನ ತಿನ್ಬೇಕ.
ಹತ್ತು ನಿಮಿಷ ಏನ್ರ ಲೇಟ್ ಆಗಿದ್ರ ಅಂಗಡಿನ ಬಡ್ದ ಬಿಡ್ತಿದ್ನಿ ಈಗ. ಹ್ಮ್ ಹೋಗೋ ಮುಂದೆ ಇದ್ದಿದ್ದ ಲಕ್ಷ ಈಗ ಹೆಂಗೈತ್ ನೋಡು.
ಹ್ಮ್
ಹಾ, ಆತ್ ಬಾರಿ ತಗದ್ನಿ, ತೆಗ್ದು ಫೋಟೋ ತೆಗ್ದಿನಿ.
ಮಾಡ್ಬೇಕಂತ ಬಾಯಿಲ್ಲ ಇಲ್ಲ ಬಂದ್ರ ಬಾ ಸನೇಕ ನಾನ ಬರ್ಬೇಕ ನೋಡ.
ಅವನೇನ್ ಮಾಡೋದು?
ನಮ್ ಮೀರನ್ ಗಾಡಿಯಲ್ಲಿ ಐತಿ ನೋಡ್ರಿ.
ಅಲ್ಲ, ಇವನೇನ್ ಮಾಡೋದು ನೋಡ್ರಿ.
ನಮ್ ಮೀರ ನನ್ ಮಾತ್ ಕೇಳಿ ಅದೇ ಹ
ನಾ ಮೀರ ನಾ ಹೇಳ್ತೇನ್ರಿ ನಾ ಹೇಳ್ತೇನ್ರಿ ಏನಂದ್ರ ರೀ, ಇವ ನಮ್ಮ ಅಣ್ಣಂದ ಪಿ ಎ.
ಪಿ ಎ ನನ್ ನೋಡ್ರಿ, ನನ್ ಮಾತ್ ನಂಬಿ ಹಳಿ ಗಾಡಿ ಎಲ್ಲಾ ಕೊಟ್ಟ ಹೊಸ ಗಾಡಿ ತಂದಾನು.
ಹಾ,
ಅಂದ ಪೊಲೀಸ್ ವೆರಿಫಿಕೇಶನ್ ಆಗ್ಬೇಕಂತ.
ಏನಾಗ್ಬೇಕು?
ಪೊಲೀಸ್ ವೆರಿಫಿಕೇಶನ್
ಪೊಲೀಸ್ ವೆರಿಫಿಕೇಶನ್
ಗಬಪ್ ಏನಾಗ್ಬೇಕು ಇನ್ನೊಂದ್ಸಲ ಹೇಳ್ಬೆ.
ಪೊಲೀಸ್ ವೆರಿಫಿಕೇಶನ್
ಅಣ್ಣ, ಏಟೋ ಕಟ್ ಮಾಡು. ವೆರಿಫಿಕೇಶನ್.
ಹಾ ಹಾ
ಆಗ್ಬೇಕಂತ. ಅದಕ್ಕ ಅದ ಆಗುತ್ತಕ ಮೀರ್ ಇರ್ತಾನು.
ಆ ಬೆಂಗಳೂರಿನಾಗ ಹೋಗಿ ಕೆಲಸ ಮಾಡಿ ಒಂದ್ ಗಾಡಿಕಿನ ಎರಡ್ ಗಾಡಿ ಮಾಲಕ್ ಆಗ್ಲಿ ಅಂತ ನನ್ನ ಆಸೆ ಐತಿ.
ಖರೆ ಒಂದೊಂದ್ ಕಂಪ್ಲೇಂಟ್ ಐತಿ ಗೊತ್ತದನ, ಇಪ್ಪತ್ತೊಂದ್ ವರ್ಷ ಫೋನ್ ಆಗಿರ್ತಾನ.
ಹೇಳ. ಇಲ್ಲ ಇಲ್ಲ, ಫೋನ್ಯಾಗ ಎಲ್ಲಾರು ಇರ್ತಿರ್ ಕರೆ, ಅದ ಅದ ಫೋನ್ ಎಲ್ಲಾರ್ಗು ಯೂಸ್ ಐತಿ, ಮಾಡ್ಕೊಳ್ಳೋರ್ಗೆ ದುರುಪಯೋಗ ಮಾಡ್ಕೊಳ್ಳೋರ್ಗೆ ಐತಿ.
ಹ್ಮ್
ಮೀರಾ ಸಾಬ್ ಎರಡ್ ವರ್ಷ ಫ್ರೆಂಡ್ ಅದಾನು, ಒಂದು ವಿಡಿಯೋದಾಗ ಇಲ್ಲ. ಈ ವಿಡಿಯೋದಾಗ ಒಂದ್ ಸ್ವಲ್ಪ ಅವಂಗ ಶಿಸ್ತ ಕಮೆಂಟ್ ಹಾಕಿ ಬೇಯ್ತ ರೂಪಿ ಬಿಡ್ರಿ.
ಹ್ಮ್
ಬಾಯ್ ಬಾಯ್ ಹಾಕಿ ಕುಂದ್ರಿ. ಹಾ, ಒಂದೊಂದ ಇನ್ನೊಂದ ಫೋಟೋ ತೆಗಿ.
ಫೋಟೋ ಇಲ್ಲ ಈ ವಿಡಿಯೋದಾಗ ಚಲೋ ಅದ. ಹಾ ಬಂದ್ರ ಹಾ ಕ್ಲಿಕ್. ಹಾ ಡನ್.
ಹಾ,
ಹೇಳ.
ಏಳು ಮೂರು ಏಳು ಮೂರು
ಇದೊಂದ್ ಮಾತ್ ಹೇಳ್ತೀನಿ ಬಾಯ್.
ಹಾ
ನೋಡ್ರಿ, ಮೊನ್ನೆ ಒಂದ ಕಾರ್ ತಗೊಂಬಂದ್ವಿ, ಅದೆಲ್ಲಾ ಏನ್ ಮಾಡಿ ಬಿಟ್ರಿ, ಧೂಳ್ ಹಾರಿಸಿ ಬಿಟ್ರ.
ಹ್ಮ್
ಯಾಕಂದ್ರ ಅದ ಅಮ್ಮನ್ ಪ್ರೀತಿ ಕಾರ್ ಇತ್ತ.
ಅಲ್ ಬೇ ನಿಂದ ಮೋಸ ಅಲ್ಲ ಬೇ, ನಿನ್ ಮಗಗಾರ ಕಾರ್ ಕೊಡಾಗ ಅಮ್ಮನ್ ಕರ್ಕೊಂಡ್ ಬಂದಿ, ನನಗ್ ಬೈಕ್ ಕೊಡ್ಸಾಗ ಅಮ್ಮನ್ ತಂದಿಲ್ಲ.
ಹಾ, ಇದ ಇದ ಬೀಗ್ರದ್ ಐತಿ, ಇದ
ಅಮ್ಮನ ಬಂದಾಳ ನಿಂಬ.
ಹ್ಮ್ ಹ್ಮ್
ನಮ್ದಲ್ಲ, ಬೀಗ್ರು ಎಲ್ಲಾ ಅದ್ರಾಗ ಕುಡ್ಯಾವ. ನಮ್ ಸ್ವಂತ ಇತ್ತು ಅದು, ಅಮ್ಮನ ಅನುಗ್ರಹ ಇತ್ತು. ಆಕಿ ಅಡ್ಯಾಡಕ್ ತಗೊಂಡಾಳ, ಬೈಕ್ ಏನ್ ಅಡ್ಯಾಡಕಲ್ಲ. ಅವ್ರ ಓನರ್ ಏನ್ ತಿಳ್ದಾರು, ಅಮ್ಮ ಅಲ್ಲಿ ಶೋರೂಮ್ದಾಗ ಹೆಂಗ್ ಪೂಜೆ ಮಾಡ್ರಿ ಹೆಂಗ್ ಮಾಡ್ರಿ ಅಂದ್ರು. ಇಲ್ಲಿ ಅಮ್ಮನ್ ಜಾಗ ತಗೊಂಡ ಇವ್ ಬೈಕ್ ತರಕ್ ಬಂದಿ ಅಂದ್ರ ಇವತ್ ಶುಕ್ರಾರ ಐತಿ.
ಇನ್ನೊಂದ್ ಮನಸ್ಸಿನ ಮಾತ್ ನಂದ, ಇವತ್ ಶುಕ್ರಾರ ಐತಂದಿ, ಇಲ್ಲಿ ನೋಡಿ ಎಷ್ಟಕ್ಕೊಂದ್ ಗಾಡಿಗಳು ಪೂಜೆ ಮಾಡತ್ತಾರ ಇವತ್ತ. ನೀ ಮತ್ ನಾವ್ ಏನು ಕೇಳಿಲ್ಲ ಮಾಡ್ಲಿಲ್ಲ, ಹಂಗತ್ ನನ್ನ ಶುಕ್ರಾರ ಬೇಕಂದಿಲ್ಲ ಬೇ ನೀವು ವಾದ ವಾರದ ಮುಂಚೆನ.
ಇಲ್ಲ, ಅದ ನೋಡ್ರಿ, ನಿಮ್ಗ ಏನಾರ ತಿಳ್ಕೊರಿ, ನಾ ಮೂತ್ ಕಟ್ಬೇಕಾರ ಮೂರ್ತ ಕೇಳಂಗಿಲ್ಲ, ಕೇಳಿಲ್ಲ.
ಹ್ಮ್
ಜಗ ತರ್ಬೇಕಾರ ಕೇಳಿಲ್ಲ, ಏನೇ ಕೆಲ್ಸ ಮಾಡ್ಬೇಕಾರ.
ವರುಣ ಮದ್ವೆ ಮದ್ವೆಗೆ ವರುಣ ಮದ್ವೆ ಕೇಳಿಲ್ಲ.
ಅರುಣ್ ಮದ್ವಿಗೆ ಸುಮ್ಮ ಒಬ್ಬ ಶಾಸ್ತ್ರ ಸಿಕ್ಕಿದ್ದಂದಾಗ ಅಮ್ಮ ಹಿಂಗ್ ಮಾಡೋಣ್ರಿ ಅಂತ ಹೇಳಿದ್ದಷ್ಟ, ನಾವ್ ಏನೂ ತೆಗ್ದಿಲ್ಲ. ಇವತ್ತು ಬರ್ಬೇಕಾರ ಹುತ್ತ ಮುರಿದ ಸಣ್ಣವ್ರಿದ್ದಾಗಿಂದ ಅದೊಂದು ಇದು ಶ್ರೇಷ್ಠವಾದ ಮುಹೂರ್ತ, ಇವತ್ತು ಒಳ್ಳೆ ಮುಹೂರ್ತ. ಯಾರ್ಯಾರ ಗಾಡಿ ತಗೊಳಕತ್ರಿ ಎಲ್ಲಾರ್ಗು ಅಮ್ಮನ ಕಡೆಯಿಂದ ಶುಭಾಶಯಗಳು, ಆಶೀರ್ವಾದ.
ನಡ್ರಿ ನೋಡ್ರಿ.
ಮಗನ
ರೇಡಿಯೋ ಕೊಡೋಣ್ರಿ ಈಗ.
ಅಲ್ಲ, ದೇವ್ರಿಗೆ
ವಿಡಿಯೋ ಬಿಟ್ಟು ಬರುತ್ತ ತೊಂಬತ್ತು ರೂಪಾಯಿ ಹೋಗಿ ಹೋಗಿ ಹೊಳ್ಳಿ ಬನ್ನಿ.
ಬೇಕ್ಲಾ ಯಪ್ಪ.
ತೊಂಬತ್ತು ರೂಪಾಯಿ ಹೋಗಿ.
ಅಲ್ಲಿ ಅಲ್ಲೊಂದ್ ಸಿವಿ ಇರ್ಬೇಕಪ್ಪ ಅಲ್ಲಿ. ಏ ಪಂಚ ಪಾಳ ತಗೊಂಬರ್ರಿ ನಮ್ದು.
ನಿನ್ನ ಮಗ ಕಾರ್ ತಗೊಂಡಾನ, ನನಗ್ ಬೈಕರ ಬೇಡ ತಂದೆ, ಹಡೆದ ತಂದೆ. ಅಪ್ಪಾಜಿ ನೀವೇನ್ರ ಹೇಳ್ಬೇಕಂದ್ರ ಗಾಡಿ ಬಗ್ಗೆ? ನಾ ಇನ್ನ ತೊ- ಗಾಡಿ ತೋರ್ಸಂಗಿಲ್ಲ ಇನ್ನ. ನೀವೇನ್ ಹೇಳ್ಬೇಕಂದ್ರ ಗಾಡಿ ಬಗ್ಗೆ ಏನ್ ಹೇಳ್ತೀರ ಅಪ್ಪಾಜಿ? ಏ ಅಪ್ಪಾಜಿ
ನನ್ಗೂ ಬರ್ತದೆ ಯಾಕೆ?
ಏ ಹತ್
ಹಾ ನೀ ತಗೊಳಕ್ಕೆ ನಿನಗೆ ತರ್ಸಿದಾನಪ್ಪ.
ನನ್ಗೂ ಯಾಕೆ ಬರ್ತದೇನ? ಹಾ. ಹಂಗೆ ಹೋಯ್ತೀರಿ.
ನಿಮ್ಮ ಅಭಿಪ್ರಾಯ ಏನು?
ಎಲ್ಲ ಗಾಡಿ ಹತ್ತಿ ಹೊಡೆದ ಮ್ಯಾಗ ಹೇಳ್ತೇನೆ ನಮ್ಮ ಅಭಿಪ್ರಾಯ. ಹೇಳೋ ಪೊಸಿಷನ್ ಆಗಿಲ್ಲ, ಖುಷಿ ಒಳಗದೀವಿ,
ಈ ಗಾಡಿ ನೀವು ಯಾವಾಗ ಕೂತಿದ್ರಿ?
ನಮ್ಮ ಅಭಿಪ್ರಾಯ ನೋಡ್ರಿ, ಕರೆ ಲೆಕ್ಕಲ್ಲ ನಮ್ಗೇನ್ ಲಾಗ್ ಮಾಡ್ಬೇಕು ಅನ್ನೋದಿಲ್ಲ.
ಖುಷಿ ಒಳಗದೇವು.
ಯಾಕಂದ್ರ ನಾವು ಖಾರ ದೊಡ್ಡ ಹೈಲೈಟ್ ಮಾಡಿ ನಮ್ಮ ಅಮ್ಮ ಪೂಜೆ ಮಾಡ್ಕೊಂಡ್ ಬಂದಾಳು, ಅವನ ಹೊಟ್ಟೆ ಬುಗ ಬುಗ ಅಂತ ಮಾಡಾಕತ್ತಾನು. ಯಾಕಂದ್ರ ಇದಕ್ಕ ಒಂದ್ ಸ್ವಲ್ಪ ಅವ್ರ ಪೌನೆ ರೊಕ್ಕ ಇದಕ್ಕ ಅದಾವ್ರಿ, ಅದಕ್ಕ ನಮ್ಗ ಗಾಡಿ ಅವರ್ದ ಐತ್ರಿ, ಅದ ನಮ್ದೇನಲ್ಲ.
ನಮ್ಮ ಅಪ್ಪಾಜಿ ಯಾ- ಅಪ್ಪಾಜಿ ಯಾಕೆ ಡ್ಯಾನ್ಸ್ ಮಾಡ್ರಿ ಹೇಳಪ್ಪಾಜಿ ನೀವು?
ಗಾಡಿ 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 ನಮಗಿರತ್ತಿ.
ಗಾಡಿ ಅಲ್ಲ, ನಿಮ್ ನಿಮ್ಮ ಅಮ್ಮಗ ನೋಡ್ಯಾನ. ಬಂದರ್ರಿ ಬಂದರ್ರಿ ಸಾಹೇಬ್ರ ಬಂದರ್ರಿ.
ನಂದು ಒಳಗೈತೆ ನಮ್ಗೆ.
ಹ್ಮ್.
ಗಾಡಿ ಇಲ್ಲ.
ತಲೆ ಮ್ಯಾಗ ನೀರ್ ಹಾಕೋರು.
ಉದ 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 ಎಲ್ಲ ಮಾನಿನ ಹಾಲ್ ಕೂದ, ಪರಶುರಾಮ ನಿನ್ನ ಹಾಲ್ ಕೂದ, ಜೋಗುಳಬಾಯಿ ಸತ್ಯಮ್ಮ ನಿನ್ನ ಹಾಲ್ ಕೂದ. ಎಲ್ಲ ಒಂದ ತಂದ್ರು ಹಂಗ ಫೋಟೋ ತಕ್ಕೊಂಡ ಫೋಟೋ ಗಾಡಿ ತೆಗೆದು ಫೋಟೋ ತಕ್ಕೊಳ್ಳೋದು ಫೋಟೋ ತಕ್ಕೊಳ್ಳೋದು.
ಇಟ ಮಟ ಒಂದ್ ತಾಸ್ ಮಾತಾಡೀನ್ರಿ. ಈಗ ಈ ವಿಡಿಯೋ ತೆಗಿ ಹನುಮಂತ ಫೋಟೋ ತೆಗ್ದಾನ್ರಿ. ವಿಡಿಯೋ ಮಾಡಿಲ್ರಿ ನಮ್ಮ ಮಂಜಾನ. ಇದು ಅಡ್ಡಲ್ಲ, ಇದೇನು ಹ್ಮ್, ಏನ್ ಹೇಳ್ತಿದ್ದಿಲ್ಲ ಆಗಲೇ? ಅಡ್ಡ ಹೌದಲ್ಲ ತಾಟ. ಹಾ, ನಾ ಇಬ್ರು ಗಂಡ ಇದ್ರು ಒಂದೇ ತರನ ತಿನ್ನತ್ತೀವ್ರಿ.
ಕಾಲುಂಗ್ರ ಮಾಡ್ಸ್ಯಾಳವ.
ಇವ್ರಿಬ್ರು ಗಂಡ ಇದ್ದೇವ್ರಿ, ಬೇರೆ ಬೇರೆ ತಿನ್ನತ್ತಾರ.
ಇವು ಅಮ್ಮನ ಆಸೆ ಮಾಡಿದ್ದೆ, ನೀನ ಮಾಡಿಸ್ಬಿಡವ ಅಲ್ಲೇ ನೀನ್ ಐತೆ ಮಾಡ್ಸಿ ನಮ್ಮ ತಾಯಿ.
ಯಾಕಂದ್ರ ನಮ್ಮ ಗಂಡ ಅಂತ ನಡ್ಬಾರ್ದು ಜಗಳ ಹಚ್ಚ ಬುದ್ಧಿ ನನಗೆ ಇಲ್ರಿ.
ಹಾ,
ಆ ಹಚ್ಚಿರ ತಲೆ ಕೆಡ್ಸೋದಿಲ್ಲ, ಯಾಕಂದ್ರೆ ಅದ
ನಮ್ಮ ಅವ್ವಾರವ,
ನಂದು ಹೊಟ್ಟೆ ಸಣ್ಣದೈತಿ, ಈಕಿ ದೊಡ್ಡದೈತಿ, ಆಕಿ ಕೋತನ ಆಗೋದಿಲ್ಲ ಅಂತೇಳಿ ಸಪ್ರೇಟ್
ನಮ್ಮ ತಾಯಿ. ನಮ್ಮ ಅಪ್ಪಾಜಿನ ಆರ್ಮಿ ಇದ್ದೇವ, ಆರ್ಮಿ ಪೇಮೆಂಟ್ ಬರ್
ಸಾಕ್ ಕಟ್ ಮಾಡ್.
ಹೂವ ಉಂಡಿ ಚೋಡ ಮಸ್ತ್ ತುಂಬಾತಾರಲ್ಲ ಅಮ್ಮಾಜಿ.
ಹಾ ನೋಡ್ರಿ, ನಮ್ ಕಡೆ ಎಲ್ಲಾ ಟ್ರೆಡಿಷನಲ್ ಪೂಜೆ ಹಿಂಗ ಮಾಡ್ತಾರ್ರಿ. ಸಿಟಿ ಕಡೆ ಎಲ್ಲ ಗಾಡಿ ಜಗ್ಗಿ ಪುಗ್ಗ ಹೊಡ್ಸಿ ದಮ್ ಅನ್ಸಿದ್ರ, ನಮ್ ಕಡೆ ಆರ್ತಿ, ಸಾಮಾನ, ಹೂವ, ಸೀರಿ, ಜಂಪರ.
ಮೇಟರ್ ಮನ್ಯಾಗ ಯಾಕಪ್ಪ ಬೆಂಕಿ?
ಏ ಬಿಡು ಬಾ ನೀನು.
ಬೆಂಕಿ ಕಡ ತಗೊಂಬರಲ್ಲ ನಿಮ್ ಮನಿಂದ. ಮತ್ ಏನ ಬಂಗಾರ ಅಲ್ಲ, ಬೆಳ್ಳಿ ಅಲ್ಲ, ಏನ್ರ ಒಂದ್ ಚೀಲ ಹೆಸರು ಕೊಟ್ಟಾರ ಅಲ್ಲ, ಜೋಳ ಹೋಗದಾರ ಅಲ್ಲ. ನೋಡಗ
ನಮ್ಮವ್ವ ನಾವ್ ನಮ್ಗೆ ಮೊದಲು ಹೊಲ ಮಾಡೀನಿ.
ಬೆಂಕಿ ಅವ್ರ ಮನಿಂದ ತರೋದ ಅಯ್ಯಪ್ಪ, ಜಗಳ ಹಚ್ತಾರ ಅವ್ರ ನಮಗಿನ.
ಏನ ಇದಕ್ಕ ಬಂದೇನಿ.
ಗೊತ್ತೈತದ ನಮ್ಮವ್ವ.
ಹಾ, ಅವನು ಎಲ್ಲ ಏ ನೋಡ್ ನೋಡ್ ಬಂದಾನ ಮುದ್ದ ತಕ್ಷಣ ಬರ್ತದ ಅಂತ ಹೇಳಿ.
ನಮ್ಮವ್ವ ನನ್ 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 ಸಂಬಂಧ ಐದ್ನೂರ ಒಂದ್ ತೆಗೆದಿಟ್ಟ ಅಂತ ಗೊತ್ತೈತಿ ನನ್ ಮಗ.
ಹ್ಮ್, ಅದಕ್ಕ ಹುರುಪ್ಲೆ ಮಾಡತ್ತಾನ ಇಲ್ಲಿ.
ನೋಡ್ರಿ,
ಸ್ಪೀಡ್ಲೆ ಮಾಡತ್ತಾರ ನೋಡು.
ಎಲ್ಲಾರು ಪೇಡೆ ಕುಡಿ.
ಶಶಿ, ನೀ ದೊಡ್ಡ ಹೇಸಿ, ಆದ್ರ ನೀ ಅಂದ್ರೆ ನನ್ನ ಖುಷಿ. ಏ ಶಶಿ, ಶಶಿ, ಏ ಹೇಸಿ, ಬಾ.
ಇರ್ಲಿ ಉದಿನ ಕಟ್ಟಿ ಹಿಡ್ಕೊಂಡು ಆರತಿ ಮಾಡ್ಬ ಇದು ಮಾಡ್ತೀವಿ
ಏನ್ ತಗೊಂಬಂದಿನಿ?
ಕಾಯಿ ತಗೊಂಡ.
ಕಾಯಿ ಎಷ್ಟೋ ಮಟ್ಟ. ಹ್ಮ್, ದೂರ ಹಚ್ಚಿ.
ನನಗಡೆ ತೋರಿಸ್ಲಿ.
ಹ್ಮ್,
ಚಾನ್ಸ್ ಬಿಟ್ಟ ಮಂಜು ಬರ್ತೀನಿ ಅನ್ನಕತ್ತ.
ಇದು ರೀ ಗಾಡಿ ಅನಿಸ್ತಿರ್ಲ
ಹಾ, ಬರ್ದ ಹಿಡ್ಕೊಂಡ್ ಬಂದಿ ಅಂತ ಅವ್ರು ಹೇಳಾಕತ್ತಾರ, ಅವು ಒಳಗಿಂದ ಒಳಗೆ ಅಲ್ಲ.
ಗಾಡಿ ಅವಂದರಿ, ಗಾಡಿ ಅವಂದರಿ. ನಾನು ನಾನು
ಕಟ್ ಮಾಡ್ತೇನ್ರಿ ಇದನ್ನ, ತಲೆ ಕೆಡ್ಸ್ಕೊಬ್ಯಾಡ್ರಿ.
ಯಪ್ಪ,
ಅಮ್ಮ, ನಿನ್ ಮಗ ಅಗಲ ಮೇಲೆ ಗಾಡಿ ಹೆಸರು ಹೇಳತ್ತಾನ, ಮತ್ತೆ ಚೇಂಜ್ ಮಾಡ್ತೀನಿ ಹೆಸರು. ಹ್ಮ್,
ಮಾಡ್ರಿ ಎಲ್ಲಾರು ಈಗ ಬಡ ಬಡ ಮಾಡ್ರಿ.
ಬಾಳ್ ಮಾತಾಡ್ದಿ.
ಸಿಲ್ವ ಬಾ ನೀನು.
ಬಿಡ್ರಿ, ಇದೇ ಮಾಡ್ತೀರಿ, ಹುಚ್ಚನೇ ಮಾಡ್ತೀರಿ.
ಅಣ್ಣ, ಕಾಯಿ ಹುಡುಕಿತ್ತು ಪೆಹ್ಲೆ ಯೋಚನೆ ಮಾಡ.
ಹ್ಮ್ ಹ್ಮ್ ಆ ಕಡೆ ಬಂದ್ ಕೂಡಲೇ ಈ ಕಡೆ ಬರ್ಬೇಕು ಅವ್ರ ರೊಕ್ಕ ಫಿಫ್ಟಿ ಫಿಫ್ಟಿ ಆಗ್ಬೇಕವು.
ಐನೂರ ಒಂದ್ ರೂಪಾಯಿ ಇಲ್ಲ ಕಾಯಿ. ಮತ್ ನೀ ಕಾಯಿ ಹೊಡೆದಿ ಕುಡಿದ್ರ ಮತ್ತೆ. ಹ್ಮ್
ಮಂಜು ಅಂದ್ರ ರೊಕ್ಕ ನಂಗ ಬರ್ಬೇಕು, ಇವಂದು ನಂಗ ಬರ್ಬೇಕು.
ನೀ ಕೊಡದ್ರ ಬಗ್ಗೆ ನಾ ಮಾತಾಡತ್ತ.
ಮಂಜು ಕಾಯಿ ಹೊಡಿಬೇಡ, ದಕ್ಷಿಣ ಇಡುತ್ತಾನ.
ಮಜಾನ ತಕ್ಷಣ ತಕ್ಷಣ ಇಸ್ಕೋ.
ಹೋಗ್ ಮಂಜಕ್ಕ.
ಕಪ್ ಇದು ಇದು ಮಾಡ್ತೀನಿ, ವಿಡಿಯೋ ಮಾಡ್ತೀನಿ ತಡಿ, ಪ್ರೂಫ್ ಬರ್ತೈತಿ.
ಜಯ ಮಂಗಳಂ ಜಯ ನಮಃ ಶಿವ ಪಾರ್ವತಿ ಪತಿ ಹರ ಹರ ಹರ
ಮಹಾದೇವ.
ಕಾರನ
ಹಂಗಂತಿ ಕರೆ ಅವ್ರಕ್ಕಿಂತ ಪೈಲೆ ನಮ್ಮ ಇಬ್ರಿಗೂ ಪಾಲ ಕೊಟ್ಟಾರ ಈಗ ಆಲ್ರೆಡಿ.
ನಂದು ಅಲ್ಲಿ ಇದ್ರಾಗ ಇಟ್ಟು ನೋಡಪ್ಪ, ಇದ್ರಾಗ ಪರ್ಸ್ನಾಗ
ಅದಕ್ಕೆ ಟೆನ್ಷನ್ ಫ್ರೀ ಆಗಿ ನಾವು.
ಎಷ್ಟ್ ಚಂದ ಆಗತ್ತೀವ ಸಾಬುಳ್ ಹೆಂಗ್ ಸ್ನಕ್ಕಂಗ.
ನಿನ್ ಬೇಕಂತ
ತಾನು ಹಿಡ್ಕೋತೀನಿ, ತಾ ಇಲ್ಲಿ ರೊಕ್ಕ ಹಿಡ್ಕೋತೀನಿ, ಚಿಲ್ಲರ್ ತಾ ಇಲ್ಲಿ ಹಿಡ್ಕೋತೀನಿ.
ಇಲ್ಲ ತಗೊಂಡ್ ವಿಡಿಯೋ ಮಾಡೋಣಪ್ಪ.
ಅದನ್ನು ಹಾಕೊಂಡಿನಿ ಈಗ ಇಲ್ಲಿ ಕಿಶಕ್ ಹಾಕೊಂಡಿದ್ದು, ಅದನ್ನ ಝೂಮ್ ಮಾಡ್ತೀನಿ ಮೊದಲು ಅದನ್ನ. ಹ್ಮ್
ಕುಂದ್ರ.
ಅಕ್ಕ ನೀನು
ಹ್ಮ್, ಕುಂದ್ರ.
ಮೂರ್ ಮನೆ ಬೇಡ,
ಯಪ್ಪ, ನಿನ್ ಮಗಳು ಏನ್ರ ಕೊಡ್ಸ್ರಿ ಕನಕನ ಜಿಗದಿ ಖಾಲಿ ಮಾಡ್ತಾರ.
ಹಿಂಗೋಗಿ ಹಿಂಗ ಹಿಂಗ್ ಬಾ.
ಇಲ್ಲ ಇರ್ಲಿ ಇರ್ಲಿ.
ಇರ್ಲಿ ಇರ್ಲಿ ಅಣ್ಣ ನೋಡಿಲ್ಲ.
ಹೋಗ್ಲಿ, ಈಗ ಅಕ್ಕಿ ಹಿಂಗ ಹೋಗ್ಲಿ.
ಬಾಯ್ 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 ಬಾಯ್.
ಹಿಂಗಾದ ಹಿಂಗಾದ ಬರ್ರಿ, ಹನುಮಾಪನ ಗುಡಿಗೆ ಆದ.
ಹಿಂಗಾದ್ ಹಿಂಗಾದ್ ಬರ್ರಿ.
ಹಂಗ ಹೋಗಿಪ್ಪ ಮತ್ತ್ ಬೆಳಗಾವ್ಕ.
ಹಂಗ ಹೋಗಿ ಬಾ, ತಂಗಿ ಕರ್ಕೊಂಡ ಹೊಳ್ ಬಾ ಮನಿಗೆ. ಪಾಪ ಅಮ್ಮ ಅವ್ರು ಎಲ್ಲಿಂದ ಬಂದಿದ್ರಮ್ಮ?
ಬಳ್ಳಾರಿಯಿಂದ ಮಗಳ, ಅಭಿಮಾನಿ ಮಗಳು, ಅಲ್ಲಿಂದ ಗಾಡಿ ತಗೊಂಡಿದಾರಣ್ಣ.
ಎಲ್ಲಾರು ಬಾಯ್ ಬಾಯ್.
ಗಪ್ಪ ಹೋಲ್ಸೇಲಾಗ ಬಾಯ್ ಬಾಯ್ ಮಾಡ್ಬಿಡ್ರಿ ನನ್ನ ಫೋನ್ಯಾಗ.
Bye bye bye.
Okay bye, ಹೋಗ್ಬರ್ರಿ.